ಹರೇ ಕೃಷ್ಣ, ಎಲ್ಲರಿಗೂ ಸ್ವಾಗತ. ಇಂದಿನ ದಿನ ನಾವು ಭೈಮಿ ಏಕಾದಶಿ ಅಥವಾ ಜಯಾ ಏಕಾದಶಿ ಅದರ ಮಹತ್ವಗಳನ್ನು ತಿಳಿದುಕೊಳ್ಳೋಣ. ಓಂ ಅಜ್ಞಾನತಿಮಿರಾಂಧಸ್ಯ ಜ್ಞಾನಾಂಜನಶಲಾಕಯ ಚಕ್ಷುರುನ್ಮಿಲಿತಂ ಯೇನ ತಸ್ಮೈ ಶ್ರೀ ಗುರವೇ ನಮಃ. ಜಯ ಶ್ರೀಕೃಷ್ಣ ಚೈತನ್ಯ ಪ್ರಭು ನಿತ್ಯಾನಂದ ಶ್ರೀ ಅದ್ವೈತ ಗದಾಧರ ಶ್ರೀವಾಸಾದಿ ಗೌರಭಕ್ತವೃಂದ. ಹರೇ ಕೃಷ್ಣ ಹರೇ ಕೃಷ್ಣ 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 ಹರೇ ಹರೇ, ಹರೇ ರಾಮ ಹರೇ ರಾಮ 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 ಹರೇ ಹರೇ. ಯುಧಿಷ್ಠಿರ ಮಹಾರಾಜ ಶ್ರೀಕೃಷ್ಣನನ್ನು ಕೇಳ್ತಾನೆ, ಓ ಕೃಷ್ಣ, ನಾವು ಷಟ್ತಿಲಾ ಏಕಾದಶಿ ಹಿಂದೆ ಏನು ಬಂದಿತ್ತು ಜನವರಿ ಟೈಮ್ನಲ್ಲಿ, ಆ ಏಕಾದಶಿಯನ್ನು ತಿಳಿದುಕೊಂಡಿದ್ದೇವೆ. ಮುಂದೆ ಬರ್ತಾ ಇರುವಂತಹ ಈ ಶುಕ್ಲ ಪಕ್ಷದಲ್ಲಿ ಮಾಘ ಮಾಸದಲ್ಲಿ ಬರ್ತಾ ಇರುವಂತಹ ಏಕಾದಶಿ ಯಾವುದು, ಅದರ ಮಹತ್ವಗಳನ್ನು ನೀನೊಬ್ಬನೇ ಹೇಳಲು ಶಕ್ತನಾಗಿದ್ದೀಯ ಅಂತ ನಾನು ಭಾವಿಸ್ತಾ ಇದ್ದೇನೆ. ಯಾಕಂದರೆ ನೀನು ಸಕಲ ಚರಾಚರ ಜಂತುಗಳ ಎಲ್ಲದಕ್ಕೂ ನೀನೇ ಒಡೆಯಾಗಿದ್ದೀಯೇ, ನಿನ್ನಿಂದಲೇ ಎಲ್ಲದೂ ಪ್ರಾರಂಭ ಆಗ್ತಾ ಇದೆ. ಹಾಗಾಗಿ ಈ ಏಕಾದಶಿಯ ಮಹತ್ವಗಳನ್ನು ನನಗೆ ದಯಮಾಡಿ ವಿವರಿಸು. ಯಾವ ದೇವರನ್ನು, ವಿಷ್ಣುವಿನ ಯಾವ ರೂಪವನ್ನು ಪೂಜೆ ಮಾಡಬೇಕು, ಏಕಾದಶಿಯ ಮಹತ್ವ ಏನು, ಹಾಗೂ ಯಾವ ರೀತಿಯಲ್ಲಿ ಏಕಾದಶಿಯನ್ನು ಮಾಡಬೇಕು, ಮಾಡುವುದರ ಉಪಯೋಗ ಏನು ಅಂತ ಕೇಳ್ತಾನೆ. ಆಗ ಶ್ರೀಕೃಷ್ಣ ಹೇಳ್ತಾನೆ, ಈ ಏಕಾದಶಿ ಇದಕ್ಕೆ ಭೈಮಿ ಏಕಾದಶಿ ಅಂತ ಹೇಳ್ತಾರೆ ಅಥವಾ ಜಯಾ ಏಕಾದಶಿ ಅಂತ ಕೂಡ ಹೇಳ್ತಾರೆ. ಯಾರು ಈ ಏಕಾದಶಿಯನ್ನು ಮಾಡ್ತಾರೋ ಅವರಿಗೆ ಎಲ್ಲಿಲ್ಲದಂತಹ ಒಂದು ಫಲಪ್ರಾಪ್ತಿಯಾಗುತ್ತದೆ ಹಾಗೂ ಅವರು ತಮ್ಮ ಎಲ್ಲ ಪಾಪಗಳನ್ನು ಹೋಗಲಾಡಿಸಿಕೊಂಡು ಜನನ ಮತ್ತು ಮರಣಗಳ ಚಕ್ರದಿಂದ ಹೊರಗೆ ಬರ್ತಾರಪ್ಪ. ಅವರಿಗೆ ಎಂತಹ ಪೈಶಾಚಿಕ ರೂಪಗಳನ್ನು ಹೊಂದುವಂತಹ ಒಂದು ಶಾಪವಿದ್ದರೂ, ಪಾಪ ಕರ್ಮಗಳನ್ನು ಮಾಡಿದ್ದರೂ ಈ ಏಕಾದಶಿಯನ್ನು ಮಾಡೋದರಿಂದ ಅದರ ನಿರ್ಮೂಲನೆ ಆಗುತ್ತದೆ, ಎಲ್ಲ ಪಾಪಕರ್ಮಗಳ ನಾಶವಾಗಿಬಿಡುತ್ತದೆ ಅಂತ ಹೇಳ್ತಾನೆ. ಅದಕ್ಕೆ ಒಂದು ಉಪಕಥೆಯನ್ನು ಕೂಡ ಕೃಷ್ಣ ವಿವರಿಸ್ತಾನೆ. ಒಮ್ಮೆ ದೇವತೆಗಳ ರಾಜ ಇಂದ್ರದೇವ ಸ್ವರ್ಗದಲ್ಲಿ ತನ್ನ ಎಂದಿನ ದಿನಚರಿಗಳನ್ನು ಮಾಡ್ತಾ ಇರ್ತಾನೆ. ಅಂದರೆ ನಂದನವನ ಎಂಬಂತಹ ಒಂದು ಅವನ ಆಸ್ಥಾನದಲ್ಲಿ ಬೇರೆ ಬೇರೆ ರೀತಿಯ ಒಂದು ನೃತ್ಯ, ಹಾಡು, ಸಂಯೋಜನೆ ಇಂತಹ ಮೋಜು ಮಸ್ತಿ ಚಟುವಟಿಕೆಗಳು ನಡೀತಾ ಇರುತ್ತೆ ಇಂದ್ರನನ್ನು ಖುಷಿಪಡಿಸೋದಕ್ಕಾಗಿ. ಈ ರೀತಿಯಲ್ಲಿ ನಾನಾ ರೀತಿಯ ಲಕ್ಷಾಂತರ ಅಪ್ಸರೆಯರು ಬಂದು ಇಂದ್ರನ ಮುಂದೆ ಸಂಗೀತ ಹಾಗೂ ನೃತ್ಯದ ಒಂದು ಸಂಯೋಜನೆಯನ್ನು ಮಾಡ್ತಾ ಇರ್ತಾರೆ. ಆ ಖುಷಿಯನ್ನು ಇಂದ್ರ ಅನುಭವಿಸ್ತಾ ಇರ್ತಾನೆ, ಆ ಮೋಜನ್ನು ಪಡಿತಾ ಇರ್ತಾನೆ. ಜೊತೆಯಲ್ಲಿ ಮಧುಪಾನವನ್ನು ಮಾಡ್ತಾ ಇರ್ತಾನೆ ಇಂದ್ರ. ದೇವತೆಗಳು ಕುಡಿಯುವಂತಹ ಒಂದು ಮತ್ತು ಬರುವಂತಹ ಪಾನೀಯವನ್ನು ಸೇವಿಸ್ತಾ ಇಂದ್ರ ನೃತ್ಯದ ಒಂದು ಖುಷಿಯನ್ನು, ಆನಂದವನ್ನು ಸವಿತಾ ಇರ್ತಾನೆ. ಚಿತ್ರಸೇನ ಅನ್ನುವಂಥವನು ಇಂದ್ರನ ಮುಖ್ಯ ಸಂಗೀತಗಾರ ಆಗಿರ್ತಾನೆ. ಈ ಚಿತ್ರಸೇನನ ಹೆಂಡತಿ ಮಾಲಿನಿ ಅಂತ. ಇವರಿಬ್ಬರು ಇಂದ್ರನ ಖುಷಿಗೋಸ್ಕರ ಅವರು ಸಂಗೀತ, ನೃತ್ಯ ಅದನ್ನು ಮಾಡ್ತಾ ಇರ್ತಾರೆ. ಅವರ ಮಗನೇ ಮಾಲ್ಯವಾನ್ ಅಂತ. ಚಿತ್ರಸೇನ ಹಾಗೂ ಮಾಲಿನಿಯ ಮಗ ಆಗಿರ್ತಾನೆ ಮಾಲ್ಯವಾನ್ ಅಂತ. ಅವನು ಯುವಕ, ಯೌವನದಲ್ಲಿರ್ತಾನೆ, ತುಂಬ ಸುಂದರವಾಗಿರ್ತಾನೆ, ಬಹಳ ಪ್ರಾಸಬದ್ಧವಾಗಿ ಹಾಡು, ಸಂಗೀತ ಹಾಗೂ ನೃತ್ಯವನ್ನು ಮಾಡೋದರಲ್ಲಿ ಅವನು ನಿಪುಣ ಆಗಿರ್ತಾನೆ. ಹಾಗಾಗಿ ಇವನನ್ನು ನೋಡಿಕೊಂಡು ಪುಷ್ಪವತಿ ಎಂಬಂತಹ ಅಪ್ಸರೆ ತುಂಬ ಇಷ್ಟಪಟ್ಬಿಡ್ತಾಳೆ ಇವನನ್ನು. ಅವಳ ಮನಸ್ಸಿನಲ್ಲಿ ಕಾಮ ಬಂದುಬಿಡುತ್ತೆ, ಇವನನ್ನು ನಾನು ಪಡಿಬೇಕು, ತುಂಬ ಸುಂದರನಾಗಿದ್ದಾನೆ ಎನ್ನುವಂತಹ ಒಂದು ಆಸೆ, ಕಾಮ ಅವಳ ಮನಸ್ಸಿನಲ್ಲಿ ಹುಟ್ಟಿಬಿಡುತ್ತೆ. ಪುಷ್ಪವತಿಯು ಕೂಡ ಅತೀವ ಸುಂದರತೆಯಿಂದ ಕೂಡಿರ್ತಾಳೆ, ಸ್ಫುರದ್ರೂಪಿಯಾಗಿರ್ತಾಳೆ ಅವಳು. ಹಾಗಾಗಿ ಮಾಲ್ಯವಾನ್ ಕೂಡ ಅವಳನ್ನು ಇಷ್ಟಪಡ್ತಾನೆ. ಅವರು ಕ್ರಮೇಣ ಎಷ್ಟು ಒಬ್ಬರ ಒಬ್ಬರ ಮತ್ತು ಇನ್ನೊಬ್ಬರ ಒಂದು ಪರಸ್ಪರ ದೈಹಿಕ ಇಚ್ಛೆಯಲ್ಲಿ ಎಷ್ಟು ಮುಳುಗಿಬಿಡ್ತಾರಪ್ಪ ಅಂತ ಹೇಳಿದ್ರೆ, ಒಮ್ಮೆ ಇಂದ್ರನ ಎದುರು ಅವರು ನೃತ್ಯ ಹಾಗೂ ಹಾಡಿನ ಒಂದು ಸಭೆಯನ್ನು ಏರ್ಪಡಿಸ್ತಾರೆ. ಇವರು ಕೂಡ ಅಲ್ಲಿ ಪಾಲ್ಗೊಂಡಿರ್ತಾರೆ. ಆದರೆ ಇವರು ಇಂದ್ರನ ಖುಷಿಗೋಸ್ಕರ ಹಾಡು ನೃತ್ಯವನ್ನು ಮಾಡುವುದನ್ನು ಬಿಟ್ಟು ಕ್ರಮೇಣ ಪರಸ್ಪರ ಒಬ್ಬರಿಗೊಬ್ಬರು ತಮ್ಮಲ್ಲೇ ಮಗ್ನರಾಗ್ಬಿಡ್ತಾರೆ. ತಾಳ, ಪ್ರಾಸ ಅದನ್ನು ತಪ್ಪೋದಕ್ಕೆ ಶುರು ಮಾಡ್ತಾರೆ. ಹಾಡಿನಲ್ಲಿ ಲಯ ತಪ್ಪುತ್ತಾ ಇರುತ್ತೆ, ನೃತ್ಯದಲ್ಲಿ ಕೂಡ ಅವರು ತಪ್ಪು ಹೆಜ್ಜೆಗಳನ್ನು ಇಡ್ತಾ ಇರ್ತಾರೆ. ಇದನ್ನು ಇಂದ್ರ ನೋಡ್ತಾನೆ. ಅವನ ಗಮನಕ್ಕೆ ಬಂದಿದ್ದೇ ಅವನಿಗೆ ಅರ್ಥವಾಗಿಬಿಡುತ್ತೆ, ಇವರು ನನ್ನ ಖುಷಿಗೋಸ್ಕರ ಮಾಡ್ತಾ ಇಲ್ಲ, ಇವರು ತಮ್ಮ ಸ್ವಂತ ದೈಹಿಕವಾದ ಒಂದು ಕಾಮದಲ್ಲಿ ಮುಳುಗಿಬಿಟ್ಟಿದ್ದಾರೆ. ಆ ಗುಂಗಿನಿಂದ ಅವರು ತಪ್ಪು ಹೆಜ್ಜೆಗಳನ್ನು, ತಪ್ಪು ಲಯ ತಾಳವನ್ನು ಹಾಕ್ತಾ ಇದ್ದಾರೆ ಅಂತ ಹೇಳಿ ಒಮ್ಮೆಲೆ ಅವನು ಎದ್ದು ಅವ್ರನ್ನ ಕರೆದು ಅವರಿಗೆ ಬೈತಾನೆ, ನೀವು ನಿಮ್ಮ ಯಜಮಾನನ ನನ್ನ ಸೇವೆ ಮಾಡುವುದಕ್ಕಾಗಿ ಇರೋದು ನೀವು, ಆದರೆ ಅದನ್ನು ಬಿಟ್ಟು ನೀವು ನಿಮ್ಮ ಸ್ವಂತ ಒಂದು ಕಾಮದಲ್ಲಿ ಮುಳುಗಿದ್ದೀರಿ, ಹೊರಗಿನ ಪ್ರಪಂಚದ ಅರಿವು ನಿಮಗೆ ಸಿಗ್ತಾ ಇಲ್ಲ. ಹಾಗಾಗಿ ನೀವು ಮಾಡಿರುವಂತಹ ತಪ್ಪಿಗೆ ನೀವು ಈ ಕೂಡಲೇ ಪಿಶಾಚಿಗಳಾಗಿ ಪೈಶಾಚಿಕ ಜೀವನವನ್ನು ಮಾಡಬೇಕಾಗಿ ನಾನು ಶಾಪ ಕೊಡ್ತೇನೆ ನಿಮಗೆ. ನೀವು ಈ ಸ್ವರ್ಗಲೋಕದ ಆಸ್ಥಾನವನ್ನು ಬಿಟ್ಟು ಭೂಲೋಕಕ್ಕೆ ನೀವು ಬಿದ್ದು ಬಿಡ್ತೀರಾ, ಪಿಶಾಚಿಗಳ ರೂಪದಲ್ಲಿ ಬೀಳ್ತೀರಾ ನೀವು ಅಂತ ಶಾಪ ಕೊಟ್ಬಿಡ್ತಾನೆ. ಒಮ್ಮೆಲೆ ಇವರಿಬ್ಬರು ಪುಷ್ಪವತಿ ಹಾಗೂ ಮಾಲ್ಯವಾನವರು ತಮ್ಮ ದೇಹದ ಸುಂದರತೆಯನ್ನು ಕಳೆದುಕೊಳ್ತಾರೆ. ಸ್ವರ್ಗಲೋಕದ ಆಸ್ಥಾನವನ್ನು ಕೂಡ ಅವರು ಕಳೆದುಕೊಳ್ತಾರೆ. ಹಾಗೆ ಎಲ್ಲವನ್ನು ಬಿಟ್ಟು ಭೂಲೋಕದಲ್ಲಿ, ಆದಾಗ್ಯೂ ಹಿಮಾಲಯದಲ್ಲಿ ಅವರು ಬಂದು ಬಿದ್ದು ಬಿಡ್ತಾರೆ.
ಅವರಿಗೆ ತುಂಬ ಬೇಜಾರಾಗಿರುತ್ತೆ. ಆದರೆ ಶಾಪದ ಒಂದು ಫಲವಾಗಿ ಅವರು ಪೈಶಾಚಿಕ ಕೃತ್ಯಗಳನ್ನು ಶುರು ಮಾಡಿಕೊಡ್ತಾರೆ. ಆದರೆ ಹಿಮಾಲಯದ ಒಂದು ಚಳಿಯಲ್ಲಿ ಅವರಿಗೆ ತುಂಬ ಅತೀವ ವೇದನೆ ಆಗ್ತಾ ಇರುತ್ತೆ, ಕಷ್ಟಪಡ್ತಾ ಇರ್ತಾರೆ. ಹೀಗೆ ಒಮ್ಮೆ ತುಂಬ ಚಳಿಯಲ್ಲಿ ನರಳ್ತಾ ನರಳ್ತಾ ಅವರು ಒಂದು ಕಡೆ ಬಿದ್ದುಬಿಡ್ತಾರೆ. ಅವರಿಗೆ ಯಾವ ಬೇಟೆ ಆಡೋದಕ್ಕೂ ಸಾಧ್ಯ ಆಗೋದಿಲ್ಲ, ಯಾವ ಹಣ್ಣು ಹಂಪಲುಗಳನ್ನು ತಿನ್ನುವುದಕ್ಕೂ ಕೂಡ ಅಶಕ್ಯರಾಗಿಬಿಡ್ತಾರೆ. ಆ ಚಳಿಯಲ್ಲಿ ಏನು ಮಾಡಬೇಕು ಅಂತಲೂ ತಿಳಿದೇ ಅವರು ಒಂದು ಕಡೆ ಇಬ್ಬರು ಒಬ್ರನ್ನೊಬ್ಬರು ಹಿಡ್ಕೊಂಡು ಕೂತ್ಬಿಡ್ತಾರೆ. ಇಡೀ ರಾತ್ರಿ ಕೂಡ ಅವರಿಗೆ ನಿದ್ರೆ ಬರೋದಿಲ್ಲ, ಆಹಾರವೂ ಕೂಡ ಅವರಿಗೆ ದೊರೆಯೋದಿಲ್ಲ. ಏನೂ ಬೇಡಪ್ಪ, ಏನು ಮಾಡಲು ಸಾಧ್ಯವೇ ಇಲ್ಲ ನಮಗೆ ಎಂಬಂತಾಗಿ ಅವರು ತುಂಬ ಪಶ್ಚಾತ್ತಾಪ ಪಡ್ತಾರೆ. ನಾವು ತಪ್ಪು ಮಾಡಿಬಿಟ್ವಿ, ನಾವು ಹೀಗೆ ಮಾಡಬಾರ್ದಿತ್ತು ಎಂದಂತಾಗಿ ಅವರು ಪಶ್ಚಾತ್ತಾಪವನ್ನು ಇಡೀ ರಾತ್ರಿ ಅನುಭವಿಸ್ತಾರೆ. ಹಾಗೂ ಆ ಚಳಿಯಲ್ಲಿ ಅವರು ನಿದ್ರೆಯೂ ಮಾಡೋಕ್ಕಾಗದೆ ಇಡೀ ದಿನವನ್ನು ತಳ್ತಾರೆ. ಮರುದಿನ ಬೆಳಿಗ್ಗೆ ಆಗ್ತಾ ಇದ್ದ ಹಾಗೆ ಅವರು ಎದ್ದು ನೋಡ್ತಾರೆ. ಒಬ್ಬರನ್ನೊಬ್ಬರು ನೋಡಿಕೊಂಡಾಗ ಅವರ ಏನು ಕುರೂಪಿಗಳೇನಾಗಿದ್ದರು ಅವರು, ಅದು ಹೋಗಿ ಪುನಃ ಅವರಿಗೆ ಅವರ ಸ್ವರ್ಗೀಯವಾದ ದೇಹ ಸಿಕ್ಕಿರುತ್ತೆ. ಅವರು ಪುನಃ ಅಪ್ಸರ ರೂಪವನ್ನು ತಾಳಿರ್ತಾರೆ. ಹಾಗೂ ಅವರ ಕಣ್ಣು ಮುಂದೆ ಒಂದು ದೇವಲೋಕದ ವಿಮಾನ ಬಂದು ನಿಂತಿರುತ್ತೆ. ಏನಪ್ಪ ಅಂತ ಅವರು ಯೋಚನೆ ಮಾಡ್ತಿರ್ಬೇಕಾದ್ರೆ ಅವರಿಗೆ ಗೊತ್ತಾಗುತ್ತೆ, ಹಿಂದಿನ ದಿನ ಅವರೇನು ಅನ್ನ ಆಹಾರವಿಲ್ಲದೆ ಅವರು ಇಡೀ ರಾತ್ರಿಯನ್ನು ಕಳೆದರು, ಇಡೀ ದಿನವನ್ನು ಅವರು ಕಳೆದರು, ಪಶ್ಚಾತ್ತಾಪ ಪಡ್ತಾಯಿದ್ರು. ಆ ದಿನ ಏಕಾದಶಿಯಾಗಿರುತ್ತದೆ. ಇದೇ ಜಯಾ ಏಕಾದಶಿ ಅದು ಬಂದಿತ್ತು. ಆ ದಿನವನ್ನು ಅವರು ಗೊತ್ತಿದ್ದೋ ಗೊತ್ತಿಲ್ಲದೇನೋ ಉಪವಾಸದಿಂದ ಅವರು ಮುಗಿಸಿದ್ದಕ್ಕೆ ಹಾಗೂ ತಮ್ಮ ತಪ್ಪಿನ ಪ್ರಾಯಶ್ಚಿತ್ತವನ್ನು ಅವರು ಮಾಡಿದ್ದಕ್ಕೆ ಅವರ ಎಲ್ಲ ಪಾಪಗಳು ನಾಶವಾಗಿರುತ್ತೆ. ಅವರು ಆ ವಿಮಾನದಲ್ಲಿ ಪುನಃ ಇಂದ್ರನ ಆಸ್ಥಾನವಾದ ಇಂದ್ರನ ರಾಜ್ಯ ರಾಜಧಾನಿ ಅಮರಾವತಿ ಅಲ್ಲಿಗೆ ಹೋಗ್ತಾರೆ. ಇಂದ್ರನನ್ನು ಭೇಟಿ ಮಾಡಿ ತಮ್ಮ ತಪ್ಪಿನ ಅರಿವಾಗಿದೆ ಅಂತ ಹೇಳಿ ಅವನಿಗೆ ಪ್ರಣಾಮಗಳನ್ನು ಮಾಡ್ತಾರೆ. ಇಂದ್ರನಿಗೆ ತುಂಬ ಆಶ್ಚರ್ಯವಾಗಿಬಿಡುತ್ತೆ, ಹೇಗೆ ನೀವು ಶಾಪದಿಂದ ಮುಕ್ತಿಯನ್ನು ಪಡೆದಿರಿ, ಹೇಗೆ ನಿಮಗೆ ಶಾಪದ ಒಂದು ಮೋಕ್ಷ ಸಿಕ್ಕಿತು ಅಂತ ಕೇಳಿದಾಗ ಅವರು ಹೇಳ್ತಾರೆ, ಭಗವಾನ್ ಶ್ರೀಕೃಷ್ಣ ಅವನ ಕೃಪೆಯಿಂದ ಈ ಏಕಾದಶಿಯನ್ನು ನಮಗೆ ಗೊತ್ತಿಲ್ಲದೆ ಮಾಡಿಸಿದ್ದಾನೆ. ಹಾಗಾಗಿ ಏಕಾದಶಿಯ ಒಂದು ಮಹಾತ್ಮೆಯಿಂದ ನಮಗೆ ಈ ನಮ್ಮ ಸ್ವರ್ಗೀಯವಾದ ದೇಹ ಪುನಃ ಸಿಕ್ಕಿದೆ, ಪಾಪ ವಿಮೋಚನೆಯಾಗಿದೆ ಅಂತ ಅವರು ಹೇಳ್ತಾರೆ. ಆಗ ಇಂದ್ರ ಕೂಡ ಈ ಮಾತನ್ನು ಪುನರುಚ್ಚಾರಣೆ ಮಾಡ್ತಾನೆ. ಯಾರು ಶ್ರೀಕೃಷ್ಣನನ್ನು ಪೂಜಿಸ್ತಾರೋ, ಯಾರು ಕೃಷ್ಣನ ಅನುಗ್ರಹಕ್ಕೆ ಪಾತ್ರರಾಗ್ತಾರೋ ಅವರು ನನ್ನಿಂದಲೂ ಕೂಡ ಪೂಜನೀಯವಾಗ್ತಾರೆ ಅಂತ ಇಂದ್ರ ಕೂಡ ಅವರನ್ನು ಒಪ್ಕೊಳ್ತಾನೆ. ಹೀಗೆ ಹೇಳ್ತಾ ಶ್ರೀಕೃಷ್ಣ ಈ ಏಕಾದಶಿಯ ಮಹಾತ್ಮೆಯನ್ನು ಯುಧಿಷ್ಠಿರನಿಗೆ ತಿಳಿಸ್ತಾನೆ. ಯಾರು ಈ ಏಕಾದಶಿಯನ್ನು ಮಾಡ್ತಾರೋ ಅವರು ಎಲ್ಲ ರೀತಿಯ ಒಂದು ದಾನವನ್ನು ಮಾಡುವುದಾಗಲಿ, ವ್ರತವನ್ನು ಪಾಲನೆ ಮಾಡುವುದಾಗಲಿ, ತೀರ್ಥಕ್ಷೇತ್ರಗಳನ್ನು ಓಡಾಡುವುದಾಗಲಿ, ಇವಲ್ಲಿ ಯಾವುದಾದರೂ ತಮ್ಮ ಶಕ್ತ್ಯಾನುಸಾರವಾಗಿ ಇದನ್ನು ಮಾಡಿಕೊಂಡು ಏಕಾದಶಿಯನ್ನು ಯಾರು ಮಾಡ್ತಾರೋ ಅವರು ಏಕಾದಶಿಯ ಹಾಗೂ ಕೃಷ್ಣನ ಅನುಗ್ರಹಕ್ಕೆ ಪಾತ್ರರಾಗ್ತಾರೆ. ಈ ಏಕಾದಶಿಯನ್ನು ಕೇವಲ ಮಾಡುವುದರಿಂದ ಅಗ್ನಿಸ್ತೋಮ ಯಜ್ಞ ಮಾಡಿದಷ್ಟು ಫಲಪ್ರಾಪ್ತಿಯಾಗುತ್ತೆ. ತಮ್ಮ ಎಲ್ಲ ಪಾಪಗಳಿಂದ ಅವರು ಮುಕ್ತಿಯನ್ನು ಪಡೆಯುತ್ತಾರೆ. ಇದನ್ನು ಕೇಳುವುದು ಮಾತ್ರದಿಂದಲೇ ಅವರಿಗೆ ನಾನಾ ಜನ್ಮದ ಕರ್ಮಗಳು ನಶಿಸಿ ಹೋಗಿ ಅವರು ವೈಕುಂಠವಾಸಿಗಳಾಗಬಹುದು. ಈ ಏಕಾದಶಿಯನ್ನು ಮಾಡುವುದರಿಂದ ಬಹಳಷ್ಟು ಪ್ರಯೋಜನಗಳಿವೆ ಅಂತ ಕೃಷ್ಣ ವಿವರಣೆಯನ್ನು ಕೊಡ್ತಾನೆ. ಹೀಗಾಗಿ ನಾವು ಕೂಡ ಏಕಾದಶಿಯನ್ನು ಶ್ರದ್ಧಾಭಕ್ತಿಯಿಂದ ಮಾಡೋಣ. ದೇವರ ಪೂಜೆಯ ಪುನಸ್ಕಾರಗಳನ್ನು, ಆಚರಣೆಯನ್ನು, ವ್ರತವನ್ನು ನಾವು ಧಾರ್ಮಿಕವಾಗಿ ಕೈಗೊಳ್ಳೋಣ ಅಂತ ಹೇಳ್ತಾ ಏಕಾದಶಿಯ ಮಹಾತ್ಮೆಯನ್ನು ಮುಗಿಸೋಣ. ಹರೇ ಕೃಷ್ಣ.